ಉಡುಪಿಯ ಪ್ರತಿಷ್ಠಿತ ಚಿನ್ನಾಭರಣ ಮಳಿಗೆ ಆಭರಣ ಜ್ಯುವೆಲ್ಲರ್ಸ್ ವತಿಯಿಂದ ವಿಶ್ವ ಛಾಯಾಗ್ರಹಣ ದಿನದ ಅಂಗವಾಗಿ ಛಾಯಾಚಿತ್ರ ಕ್ಷೇತ್ರದಲ್ಲಿ ವಿಶಿಷ್ಟ ಸಾಧನೆ ಮಾಡಿದ ಸಾಧಕ ಛಾಯಾಗ್ರಾಹಕರನ್ನ ಸಂಸ್ಥೆಯ ಆವರಣದಲ್ಲಿ ಸನ್ಮಾನಿಸಲಾಯಿತು. ಛಾಯಾಗ್ರಾಹಕರಾದ ನವೀನ್ ಬಲ್ಲಾಳ್, ವಿದ್ಯಾ ಪಿ ಹೆಬ್ಬಾರ್, ಕೃಷ್ಣ ಶಿರಾಲಿ, ಆಸ್ಟ್ರೋ ಮೋಹನ್ ಹಾಗೂ ಅನಿರುದ್ಧ ಪೈ ಅವರನ್ನ ಗೌರವಿಸಲಾಯಿತು. ಆಭರಣ ಜ್ಯುವೆಲ್ಲರ್ಸ್ ಅಕೌಂಟೆಂಟ್ ವಿನೋದ್ ಕಾಮತ್ ಮಾತನಾಡಿ, ಫೋಟೋಗ್ರಾಫರ್ ತನ್ನ ಕ್ಯಾಮೆರಾ ಕಣ್ಣಿನಲ್ಲಿ ಮನೋಜ್ಞವಾಗಿರುವ ದೃಶ್ಯಾವಳಿಗಳನ್ನು ಸೆರೆ ಹಿಡಿಯುವ ಜೊತೆಗೆ ಭಾರತೀಯ ಆಚಾರ ವಿಚಾರ ಸಂಸ್ಕೃತಿಯನ್ನ ಉಳಿಸಿ ಮುಂದಿನ ತಲೆಮಾರಿಗೆ ಪರಿಚಯಿಸುವ ಮಹತ್ತರ ಜವಾಬ್ದಾರಿ ಹೊಂದಿದ್ದಾರೆ. ಈ ಕ್ಷೇತ್ರ ಇನ್ನಷ್ಟು ಪ್ರಗತಿ ಕಾಣಲಿ. ಆಭರಣ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕ ಸುಭಾಷ್ ಸಿಎಂ ಕಾಮತ್ ಛಾಯಾಗ್ರಾಹಕ ಕ್ಷೇತ್ರದಲ್ಲಿ ವಿಶೇಷ ಆಸಕ್ತಿ ಹೊಂದಿದ್ದು ಈ ಕ್ಷೇತ್ರಕ್ಕೆ ಹೆಚ್ಚಿನ ಆದ್ಯತೆ ನೀಡುತ್ತಿದ್ದಾರೆ ಎಂದರು. ಉದ್ಯಮಿ you Vishwanath Shenoy ಮಾತನಾಡಿ, ಆಭರಣ ಸಂಸ್ಥೆಯು ಸತತ 90 ವರ್ಷಗಳ ಕಠಿಣ ಪರಿಶ್ರಮದೊಂದಿಗೆ ಸಂಸ್ಥೆಯನ್ನು ಕಟ್ಟಿ ಬೆಳೆಸಿದ್ದು, ಇಂದು ರಾಜ್ಯ ಹಾಗೂ ಹೊರ ರಾಜ್ಯದಲ್ಲಿ ಪ್ರತಿಷ್ಠಿತ ಸಂಸ್ಥೆಯಾಗಿ ಬೆಳೆದು ನಿಂತಿರುವುದು ಸಂಸ್ಥೆಯ ಮೇಲೆ ಗ್ರಾಹಕರು ಇಟ್ಟಿರುವ ವಿಶ್ವಾಸ, ನಂಬಿಕೆಯ ದ್ಯೋತಕವಾಗಿದೆ ಎಂದು ಶುಭ ಹಾರೈಸಿದರು. ಆಭರಣ ಸಮೂಹ ಸಂಸ್ಥೆಗಳ ವ್ಯವಸ್ಥಾಪಕ ನಿರ್ದೇಶಕರಾದ ಸುಭಾಷ್ ಎಂ ಕಾಮತ್, ಮಹೇಶ್ ಎಂ ಕಾಮತ್, ಆಭರಣ ಡೈಮಂಡ್ ಶೋರೂಮ್ನ ಮ್ಯಾನೇಜರ್ ಅಜಿತ್ ನಾಯಕ್, ಮ್ಯಾನೇಜರ್ ಮುರಳೀಧರ್ ಆಚಾರ್ಯ, ಮಾರುಕಟ್ಟೆ ಮ್ಯಾನೇಜರ್ ದಿನೇಶ್ ಶೆಟ್ಟಿಗಾರ್, ಸಿಬ್ಬಂದಿ ಯೋಗೀಶ್, ರಾಘವೇಂದ್ರ ನಾಯಕ್ ಅಜಕಾರು, ಸಲೀಂ ಉಪಸ್ಥಿತರಿದ್ದರು. ವಿಜೇತಾ ಶೆಟ್ಟಿ ಕಾರ್ಯಕ್ರಮ ನಿರೂಪಿಸಿದರು.
ವರ್ಷಗಳ ಇತಿಹಾಸ ಇರುವ ಈ ಆಭರಣ ಜ್ಯುವೆಲ್ಲರ್ಸ್ ನಿಮ್ಮ ಸಾಧನೆಯನ್ನು ಗೌರವಿಸುವ ನಿಟ್ಟಿನಲ್ಲಿ ಒಂದು ಸನ್ಮಾನ ಕಾರ್ಯಕ್ರಮವನ್ನು ನಾವು ಏರ್ಪಡಿಸಿದ್ದೇವೆ. ಇದೊಂದು ಸಾಂಕೇತಿಕ ಕಾರ್ಯಕ್ರಮ. ಈ ಎಲ್ಲ ಛಾಯಾಚಿತ್ರಗ್ರಾಹಕರನ್ನು ಕರೆಸಿದರೆ ಇಲ್ಲಿ ಜಾಗ ಸಾಕಾಗಲಿಕ್ಕಿಲ್ಲ. ಸಾಂಕೇತಿಕವಾಗಿ ಒಂದು ಗೌರವವನ್ನು ಸಲ್ಲಿಸುವ ಒಂದು ಕಾರ್ಯಕ್ರಮ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಬಹುಮುಖ ಪ್ರತಿಭೆಯ ಕಲಾವಿದೆ ಶ್ರೀಮತಿ ಪ್ರವೀಣಾ ಮೋಹನ್ ಅವರು ಉಪಸ್ಥಿತಿಯನ್ನು ನಾವು ಇಲ್ಲಿ ನೋಡ್ತಾ ಇದ್ದೇವೆ. ಹಾಗೆ ಇನ್ನಿತರ ನಮ್ಮ ವೇದಿಕೆ ಮೇಲೆ ನಮ್ಮ ಆತ್ಮೀಯರು ಮಾರ್ಗದರ್ಶಕರು ಆಗಿರುವ ವಿಶ್ವನಾಥ್ ಶೆಣೈ ಮಾಮು ನಮ್ಮವರೇ, ಅವರು ಆಗಮಿಸಿದ್ದಾರೆ. ನಮ್ಮ ಈ ದೈನಂದಿನ ಬದುಕನ್ನು ವರ್ಣರಂಜಿತವಾಗಿ ಮಾಡುವ ನಿಮ್ಮ ಸಾಧನೆ ತುಂಬ ಒಂದು ಶ್ಲಾಘನೀಯ. ನಿಮ್ಮ ಬಾಳು ಬದುಕು ಹೀಗೆ ವರ್ಣರಂಜಿತವಾಗಿರಲಿ ಅಂತ ಮೊತ್ತ ಮೊದಲು ಒಂದು ನಿಮಗೆ ಶುಭ ಹಾರೈಸ್ತೇನೆ. ನಾವು ಚಿಕ್ಕಂದಿನಲ್ಲಿರುವಾಗ ಫೋಟೋ ನೋಡಿದ್ದೇವೆ ನಾವೆಲ್ಲರೂ, ಆ ರೋಲ್, ಡಾರ್ಕ್ ರೂಮ್. ನಮಗೊಂದು ಆಶ್ಚರ್ಯ, ನಾವು ಸ್ಟುಡಿಯೋಗೆ ಹೋಗಿ ಎಲ್ಲ ನಮಗೆ ಅಲ್ಲಿ ಒಳಗೆ ಪ್ರವೇಶ ಇಲ್ಲ, ಯಾಕಂದರೆ ಅದೇನು ಲೈಟ್ ಬಿದ್ದರೆ ಎಲ್ಲ ಹಾಳಾಗ್ತದೆ ಅಂತ ಹೇಳಿ ತುಂಬ ಡಾರ್ಕ್ ರೂಮ್, ಕತ್ತಲೆ ಕೋಣೆಯಲ್ಲಿ ಏನೋ ಒಂದು ಪವಾಡ, ಒಂದು ಆಶ್ಚರ್ಯ. ನಾವು ಸಂದಿರುವಾಗ
ಒಂದು ಮುದ್ರಾಂಕಿತವಾಗಿ ಘೋಷಣೆ ಮಾಡಿದ ದಿನ ನಮಗೆ ವಿಶ್ವ ಛಾಯಾಗ್ರಹಣ ದಿನ. ಸರಿ, ಹಾಗಾದ್ರೆ ಆಭರಣ ಸಂಸ್ಥೆಗೂ ಛಾಯಾಗ್ರಹಣಕ್ಕೂ ಏನು ಸಂಬಂಧ ಇದೆ? ಖಂಡಿತವಾಗಿ. ಮುಂಚೆ ಹೇಗಿತ್ತು ಅಂದ್ರೆ, ಒಂದು ಅಂಗಡಿಗೆ ಹೋಗಿ ಬಂಗಾರವನ್ನು ನೀವು ಡಿಸೈನ್ ಅನ್ನು ನೋಡಿದಾಗ ಆ ಡಿಸೈನ್ ಅನ್ನು ಮನೆಗೆ ಬಂದು ಪುನಃ ಹೇಳಬೇಕಿತ್ತು, ಅದರಲ್ಲಿ ಅವಲಕ್ಕಿ ಸರ ಅದು ಇಷ್ಟು ಗಂಟಾಗಿದೆ, ಇಷ್ಟು ಕೊಂಡಿ ಇದೆ ಅಂತ ಹೇಳ್ಬಿಟ್ಟು. ಇವತ್ತೇನಾಗಿದೆ ಅಂದ್ರೆ ಕಲ್ಪನೆಗೂ ಮೀರಿದಂತೆ ಛಾಯಾಗ್ರಹಣ ಕ್ಷೇತ್ರ ಮುಂದುವರಿತಾ ಇದೆ. ನಿಮಗೆ ಕ್ಷಣಾರ್ಧದಲ್ಲಿ ನಿಮಗೆ ಯಾವ ಡಿಸೈನ್ ಬೇಕು ಆ ಡಿಸೈನ್ ನಿಮ್ಮ ಮೊಬೈಲ್ ಮುಂದೆ ಬರ್ತದೆ. ನಾನು ಆಭರಣ ಜ್ಯುವೆಲ್ಸ್ ಅಲ್ಲಿ ನೋಡ್ತಾ ಇದ್ದೇನೆ, ಎಷ್ಟೋ ಜನ ವಿದೇಶಗಳಲ್ಲಿರುವವರು ಖರೀದಿಗೆ ಬಂದವರು ಇಲ್ಲಿಂದಲೇ ಆನ್ಲೈನ್ ಕಾಲ್ ಮಾಡ್ತಾರೆ, ಈ ನೆಕ್ಲೆಸ್ ಆಗ್ಬೋದಾ ನನಗೆ ಅಂತ ಹೇಳ್ಬಿಟ್ಟು. ಇದು ತಂತ್ರಜ್ಞಾನ. ಆದ್ರೆ ಛಾಯಾಗ್ರಹಣ ಅನ್ನೋದೇನಿದೆ ಅದು ಇಮೇಜಿಂಗ್ ಅಲ್ಲ. ಇಮೇಜ್ ಅನ್ನೋದು ಎಕ್ಸ್ರೇ ಮಾಡೋದಕ್ಕೆ ಇಮೇಜ್ ಅಂತ ಕರೆಯೋದು, ಅದಲ್ಲ. ಛಾಯಾಗ್ರಹಣ ಅನ್ನೋದೇನಂದ್ರೆ ಒಬ್ಬ ಕ್ರಿಯಾಶೀಲ ಫೋಟೋಗ್ರಾಫರ್ನ ಕ್ರಿಯೇಟಿವಿಟಿಯಿಂದ ಅರಳುವ ಕಲೆ ಅಷ್ಟೇ. ಸೊ ಹಾಗಾಗಿ ಇವತ್ತಿಗೆ ವಿನೋದ್ ಹೇಳ್ತಾ ಇದ್ರು, ಮದುವೆಯ ಪರಾಕಾಷ್ಠೆಗಳು, ಫೋಟೋಗ್ರಾಫರ್ನ ಪರಾಕಾಷ್ಠೆಗಳು ಎಷ್ಟು ಮುಂದುವರಿತಾ ಇದೆ ಅಂತ ಹೇಳ್ಬಿಟ್ಟು. ಅದು ಒಂದು ವಿಂಗ್. ಈಗ ನಿಮ್ಮದು ಅಸಲಿ 24 ಕ್ಯಾರೆಟ್ ಗೋಲ್ಡ್ ಇದ್ದ ಹಾಗೆ ರೋಲ್ಡ್ ಗೋಲ್ಡ್ ಅಷ್ಟು ಫೇಮಸ್ ಆಗಿದೆ. ಸೊ ಹಾಗಾಗಿ.
ಅಂದರೆ ನಮ್ಮ ಅಧ್ಯಕ್ಷಗಿರಿಯೇ ಕಾಣಬೇಕು ಅಂತ, ಇದು ಸತ್ಯ. ಆಭರಣ ಜ್ಯುವೆಲ್ಲರ್ಸ್ ಇವತ್ತಿನ ಫೋಟೋಗ್ರಾಫರ್ಗೆ ಒಂದು ಸನ್ಮಾನ ಮಾಡುವಂಥ ಖುಷಿ ನಮಗೆ ಬಂದಿದೆ. ಯಾಕಂದರೆ ಇಷ್ಟು ದೊಡ್ಡ ಹಾಲ್ನಲ್ಲಿ ಆಭರಣ, ಚಿನ್ನಾಭರಣ, ವೈಭವ, ವಜ್ರ ವೈಭವ ಎಲ್ಲ ಉಂಟಿತ್ತು. ಇಲ್ಲಿ ಗಿರಾಕಿಗಳು ಇದ್ದಾರೆ, ಈ ಕಾರ್ಯಕ್ರಮಕ್ಕೆ ಬಂದವರಿದ್ದಾರೆ, ಸನ್ಮಾನ ತಗೊಳ್ಳೋರಿದ್ದಾರೆ, ಕೊಡೋರು ಇದ್ದಾರೆ. ತಂದೆ ತಾಯಿ, ಗುರು, ದೇವರು, ದೈವ ಇವರಿಗೆ ನಮಸ್ಕಾರ ಮಾಡುತ್ತಾ ಆಭರಣ ಜ್ಯುವೆಲರ್ಸ್ ಇದರ ಧನಿ ನನ್ನ ಭಾಳ ಕ್ಲೋಸ್ ಮಧುಕರ್ ಕಾಮತ್, ಚಡ್ಡಿ ದೋಸ್ತ್ ಅಂತ ಹೇಳ್ಬೋದು ನಾವು. ಆ ಥರದಲ್ಲಿ ಬೆಳೆದಿದ್ದವರು. ಮತ್ತು ನಾವು ಊರು ಬಿಟ್ಟ ನಂತರ ಅವರು ಇಲ್ಲೇ ಒಂದು ಮಳಿಗೆ ಮಾಡಿ, ಇಲ್ಲೊಂದು ಗ್ಯಾರೇಜ್ ಇತ್ತು, ಅದನ್ನು ಮಳಿಗೆ ಮಾಡಿ ಒಂದು ವೈಭವದಿಂದ ಇವತ್ತು ಮೆರೀತಾ ಇದ್ದಾರೆ. ಒಂದಲ್ಲ, ಸಾಧಾರಣ 20 ಮಳಿಗೆಗಳನ್ನು ಮಾಡಬೇಕಾದ್ರೆ ಅದರ ತಾಕತ್ತು ಎಷ್ಟಿರ್ಬೇಕಂತ ನೀವು ಆಲೋಚನೆ ಮಾಡಿ. ಅಲ್ಲ, ಕೆಲವು ಇನ್ನೂ ಜಾಸ್ತಿ ಇರ್ಬೋದು, ಆದರೆ ಒಂದೇ ಕೈಯಲ್ಲಿ ಇಷ್ಟು ದೊಡ್ಡ ಮಳಿಗೆ 20 ಕಡೆಯಲ್ಲಿ ಮಾಡಿ ಅದನ್ನು ಬೆಳೆಸಬೇಕಾದ್ರೆ ಅದರದ್ದು ಒಂದು.